ಇವತ್ತು ನಾನು ತುಂಬ ಅದ್ಭುತವಾಗಿರೋ ಒಂದು ರೆಸಿಪಿ ತಂದಿದ್ದೀನಿ. ಅಂದರೆ ಒಂದು ಕಾಂಬೋ ರೆಸಿಪಿ, ಇದು lunch recipe, breakfast recipe. First veg kurma ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿರೋದು, ಪರ್ಫೆಕ್ಟ್ ಇರುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಈ ಕುರ್ಮಕ್ಕೆ ಕಾಂಬಿನೇಷನ್ನಾಗಿ ಎಷ್ಟು ಉದ್ರುದ್ರಾಗಿದೆ ನಮ್ಮ ರೈಸು ಅಲ್ವಾ? ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲೊಂದು ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಂಬಿಡೋಣ. ಒಂದು 2 ಚಮಚ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪು ಮತ್ತು ಜೀರಿಗೆ. ಫ್ರೆಂಡ್ಸ್, ಇಲ್ಲೊಂದು ವಿಷಯ ಹೇಳ್ತೀನಿ. ನಾವು ಕುರ್ಮಾ ಮಾಡಬೇಕಾದ್ರೆ ಜೀರಿಗೆ ಉಪಯೋಗಿಸೋಣ, ನಾವು ಗೀ ರೈಸ್ ಮಾಡಬೇಕಾದ್ರೆ ನಾವು ಸೋಂಪು ಉಪಯೋಗಿಸೋಣ, ಓಕೆನಾ? ಒಂದು 2 ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಸಲ ಹೇಳ್ತೀವಲ್ಲ, ಮದುವೆ ಮನೇಲಿ ತುಂಬ ಚೆನ್ನಾಗಿರುತ್ತೆ, ನಾವು ಮನೇಲಿ ಮಾಡಿದ್ರೆ ಅದು ಉದುರುದ್ರಾಗ ಆಗಲ್ಲ ಅಂತ. ಅದಕ್ಕೆ ಒಂದು 4-5 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿನ ಜಜ್ಜಿ ಹಾಕಿದ್ದೀನಿ. ಅಂದರೆ 2 ಚಮಚ ಎಣ್ಣೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಯಾಲಕ್ಕಿ, ಮರಾಠಿ ಮೊಗ್ಗು ಮತ್ತು ನಮ್ಮ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಒಂದು 2 ಸ್ಪೂನಷ್ಟು ಬಟಾಣಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ಇಲ್ಲಿ ಇನ್ನೊಂದು ವಿಷಯ ಏನು ಅಂದರೆ, ನೀವು ಗೀ ರೈಸ್ ಮಾಡಬೇಕಾದ್ರೆ ಆದಷ್ಟು ನೀವು ತುಪ್ಪ ಬಳಸಿ, ಎಣ್ಣೆಗಿನ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಆಗಲೇ ಒಂದು ಕಾಲು ಗಂಟೆಯಿಂದ 20 ನಿಮಿಷದವರೆಗೂ ಬಾಸ್ಮತಿ ರೈಸ್ನ ನೆನೆಸಿಕ್ಕಿದ್ದೆ. ಅದನ್ನು ಚೆನ್ನಾಗಿ ನೀರೆಲ್ಲ ಸೋಸ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಬಟ್ ಸೀಟಿ ಓಡಿಸ್ತಾ ಇಲ್ಲ, ವಿಷಿಲ್ ಹಾಕಿಸ್ತಾ ಇಲ್ಲ. ಅದಕ್ಕೆ ಗ್ಯಾಸ್ಕೆಟ್ ತೆಗೆದ್ಬಿಟ್ಟು ಸೀಟಿ ಮಾತ್ರ ಇಟ್ಟಿದ್ದೀನಿ, ಸೀಟಿ ಹೊಡಿಸ್ತಾ ಇಲ್ಲ, ಫುಲ್ಲು ಸಿಮ್ಮಲ್ಲಿ ಮಾಡ್ತೀನಿ, ಓಕೆನಾ? ಈಗ ಒಂದು ಸೌಟ್ ಬೇಡ, ಒಂದು ಸ್ಪೂನ್ ಸಹಾಯ ತೊಗೊಳ್ಳಿ. ಆ ಸೌಟ್ ಬೇಡ, ಈ ಥರ ಒಂದು ಸ್ಪೂನ್ ತೊಗೊಂಡು ನೋಡಿ ಈ ಥರ, ಯಾಕಂದರೆ ಅಕ್ಕಿ ನೆಂದಿದೆ, ಒಡೆಯೋ ಚಾನ್ಸಸ್ ಇರುತ್ತೆ, ಓಕೆನಾ? ನಾನಿಲ್ಲಿ 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಾಲು ಗಂಟೆ ನೆನೆಸ್ಕೊಳ್ಳಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಪಲಾವ್ ಸಾಮಾನು ಹಾಕ್ಬಿಟ್ಟು ಬೆಳ್ಳುಳ್ಳಿ, ಶುಂಠಿ, ಬಟಾಣಿ ಇಲ್ಲಾಂದರೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಾಡ್ಕೊಳ್ಬೇಕು, ಎಲ್ಲೂ ಜೋರಾಗಿ ಇದು ಮಾಡೋದೆಲ್ಲ ಮಾಡಬಾರ್ದು. ಸ್ಪೂನ್ ಸಹಾಯದಿಂದ ಒಂದು 5ರಿಂದ ಒಂದು 6 ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಅದನ್ನು ಚೆನ್ನಾಗಿ ಹುರಿಬೇಕು. ಆ ತುಪ್ಪ ಏನು ಹಾಕಿದ್ವಿ ಅದೆಲ್ಲ ಇಟ್ಕೊಳ್ಬೇಕು ಅಕ್ಕಿಗೆ. ಈಗ ಈ ಲೋಟದಲ್ಲಿ ನಾನು ಅಕ್ಕಿ ನೆನೆಸಿದೆ, ಓಕೆನಾ? ಈ ಲೋಟದಲ್ಲಿಂದ ನಾನಿಲ್ಲಿ ಒಂದು ಕಾಲಷ್ಟು ನಾನು ಕಾಯಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ರುಬ್ಬಿ ತೆಗ್ದಿರೋ ಹಾಲು, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಾಯಿ ಹಾಲು ಇಷ್ಟ ಇಲ್ಲ ಅಂದರೆ ನೀವು 1 ಕಪ್ಪು ಹಾಲು ಹಾಕ್ಕೊಳ್ಬೋದು. ನಾವು ಕಾಫಿ ಟೀಗೆಲ್ಲ ಉಪಯೋಗಿಸ್ತೀವಿ ನೋಡಿ, ಒಂದು ಅರ್ಧ ಕಪ್ ಹಾಲು, ಒಂದು ಅರ್ಧ ಕಪ್ ನೀರು ಹಾಕ್ಕೊಳ್ಬೋದು. ಸೌಟು ಮಾತ್ರ ಮತ್ತು ದೊಡ್ಡ ದೊಡ್ಡ ಚಮಚ ಉಪಯೋಗಿಸ್ಬೇಡಿ, ಒಂದು ಸ್ಪೂನ್ ಸಹಾಯದಿಂದ ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಒಂದು 4-5 ಪುದೀನ ಎಲೆಗಳನ್ನ ಹಾಕ್ಕೊಳ್ಬೋದು. ಈ ಟೈಮಲ್ಲಿ ಉಪ್ಪೆಲ್ಲ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ತುಂಬ ಚೆನ್ನಾಗಿರುತ್ತೆ. ಗೀ ರೈಸ್ ಅಂದರೆ ತುಪ್ಪದಿಂದ ಮಾಡಿರೋದು. ಸೊ ಈ ಥರ ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡಿದ್ರೆ ಎಷ್ಟು ಉದುರುದ್ರಾಗಿ ಬರುತ್ತೆ ಗೊತ್ತಾ? ನೀವು ಒಂದೊಂದು ಅಕ್ಕಿ ಕಾಳನ್ನ ಎಣಿಸ್ಬೋದು, ಅಷ್ಟು ಉದುರುದ್ರಾಗಿರುತ್ತೆ ಅಂತ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನೋಡಿ, ನಾನು ಸೀಟಿ ತೆಗೆದುಬಿಟ್ಟೆ, ಸುಮ್ಮನೆ ಹಂಗೆ ಮುಚ್ಚಿಟ್ಟಿದ್ದೀನಿ. ಒಂದೊಂದು 10 ನಿಮಿಷದಲ್ಲಿ ಸಿಮ್ಮಲ್ಲಿ ನಮಗೆ ಫಸ್ಟ್ ಕ್ಲಾಸಾಗಿ ಬೆಂದ್ಬಿಡುತ್ತೆ.
ನೋಡಿ, ಒಂದು 10 ನಿಮಿಷ ಆಗಿದೆ, ಎಷ್ಟು ಉದ್ರುದ್ರಾಗಿದೆ ಅಂತ. ಯಾವುದೇ ಕಾರಣಕ್ಕೂ ಪ್ರೆಷರ್ ಹಾಕಬೇಡಿ, ಓಕೆನಾ? ಸಿಮ್ಮಲ್ಲೇ ಬೇಯಿಸಿ ಒಂದೊಂದು ಅಕ್ಕಿ ಕಾಳು ನೀವು ಎಣಿಸ್ಬೋದು. ಸೊ ಇದು ಕಾಂಬಿನೇಷನ್ ಆಗಿ ನಾನು ಕುರ್ಮಾ ಮಾಡಿದ್ದೀನಿ. ಸೊ ಹೆಂಗಿದೆ ನೋಡಿ ಇವತ್ತಿನ ರೆಸಿಪಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಸೊ ಇವು ಈ ಅದ್ಭುತವಾದ ಗೀ ರೈಸ್ ನನಗಂತೂ ತುಂಬ ಚೆನ್ನಾಗಿತ್ತು. ತುಂಬ ಉದುರುದ್ರಾಗಿದೆ, ತುಂಬ ಉದುರುದ್ರಾಗಿದೆ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ರೆಸಿಪಿಗೆ ಹೋಗೋಣ. ಅದಕ್ಕೆ ಮುಂಚೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಒಂದು ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸೊ ಇಷ್ಟ ಆದಲ್ಲಿ ಗೊತ್ತಲ್ಲ, ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಬನ್ನಿ, ಈ ಕುರ್ಮಾ ಮಾಡೋಕ್ಕೆ ನಾನು ಡೈರೆಕ್ಟಾಗಿ ಒಂದು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಒಂದೆರಡು ಚಮಚ ಎಣ್ಣೆ, ಚಕ್ಕೆ, ಲವಂಗ, ಯಾಲಕ್ಕಿ ಮತ್ತು ಈರುಳ್ಳಿ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡಬೇಕು. ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ ಫ್ರೆಂಡ್ಸ್? ಇದಕ್ಕೆ ಒಂದು ಹಣ್ಣಾಗಿರೋ ಟೊಮೆಟೊ ಹಾಕೋಣ. ಅದನ್ನು ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿದ್ರೆ ಬೇಗ ಬೇಗ ನಮ್ಮ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಒಂದಕ್ಕೊಂದು ಸಾಫ್ಟಾಗಿ ಫ್ರೈ ಹಾಕ್ಕೊಂಡು ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಅದು ಚೆನ್ನಾಗಿ ಸಾಫ್ಟಾಗಿ ಬರಲಿ ಅಂತ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಸ್ಮೂದಿಯಾಗಿ ಬರುತ್ತೆ ಮತ್ತು ಈರುಳ್ಳಿನೂ ಹೊಂಬಣ್ಣಕ್ಕೆ ಫ್ರೈ ಆಗಿರುತ್ತೆ, ಓಕೆನಾ? ಈಗ ನಾನು ತೊಗೊಂಡಿರೋ ಕೆಲವೊಂದು ತರಕಾರಿಗಳನ್ನ ತೊಗೊಂಡಿದ್ದೀನಿ. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಬೋಣ, ಹಸಿ ವಾಸನೆ ಹೋಗಲಿ. ಈರುಳ್ಳಿಲಿ ಏನೇನು ಹಸಿ ವಾಸನೆ ಇದೆಯೋ ಅದೆಲ್ಲ ಹೋಗ್ಬಿಡಲಿ, ಓಕೆನಾ? ಇದಕ್ಕೆ ನಾನು ಒಂದು 2 ಚಮಚದಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೇನೆ. ಅಂದರೆ 1 ಚಮಚ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಚಮಚದಷ್ಟು ಶುಂಠಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ, ಹಸಿ ವಾಸನೆ ಹೋಗೋವರೆಗೂ. ಇಲ್ಲಿ ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಕಾಲಿಫ್ಲವರು, ಕ್ಯಾರೆಟು, ಬೀನ್ಸು, ಬಟಾಣಿ ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಮತ್ತು ಕ್ಯಾರೆಟು, ಆಲೂಗೆಡ್ಡೆ ಇಷ್ಟೊಂದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸಣ್ಣಕ್ಕೆ ಹೆಚ್ಚಿರೋದ್ರಿಂದ ಬೇಗ ಬೇಗ ಫ್ರೈ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬೆರೆಸ್ಬೇಕು ಅಂದರೆ ಆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಇಳಿಬೇಕು ನಮ್ಮ ತರಕಾರಿಗೆ. ಇದಕ್ಕೊಂದು ಕಾಲು ಬಟ್ಲಷ್ಟು ನಾನು ಬಿಸಿ ನೀರು ಹಾಕ್ತಾಯಿದ್ದೀನಿ, ಎಲ್ಲೂ ತಣ್ಣೀರು ಹಾಕ್ತಾಯಿಲ್ಲ, ಬೇಗ ಬೇಗ ಆಗಲಿ ಅಂತ. ಇದಕ್ಕೊಂಚೂರು ಕಾಯಿ, ಚಕ್ಕೆ, ಲವಂಗ, ಸೋಂಪು, ಮರಾಠಿ ಮೊಗ್ಗು, ಕೊತ್ತಂಬರಿ ಸೊಪ್ಪು ಇಷ್ಟು ಪೇಸ್ಟ್ ಮಾಡ್ಕೊಂಡು ಬಂದುಬಿಡ್ತೀನಿ. ತರ್ತರಿಯಾಗಾದರೂ ಪೇಸ್ಟ್ ಮಾಡ್ಬೋದು, ಸ್ಮೂತ್ ಟೆಕ್ಸ್ಚರಾಗೂ ಪೇಸ್ಟ್ ಮಾಡ್ಬೋದು. ಚಟ್ನಿ ಅದಕ್ಕೆ ಪೇಸ್ಟ್ ಮಾಡಿಕೊಂಡು ಆ ನೀರನ್ನು ಸಹ ಹಾಕ್ಕೊಳ್ತಿದ್ದೀನಿ. ಬೇಕಿದ್ದರೆ ಸ್ವಲ್ಪ ಹುರ್ಗಡ್ಲೆ ಬರುತ್ತಲ್ಲ ಚಟ್ನಿಗೆಲ್ಲ ಹಾಕ್ತೀವಲ್ಲ, ಅದನ್ನು ಸಹ ಹಾಕ್ಕೊಳ್ಬೋದು. ಅದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಈಗ ಸ್ವಲ್ಪ ಕಾಯಿ ಮತ್ತು ಸೋಂಪು ವಾಸನೆ ಎಲ್ಲ ಸ್ವಲ್ಪ ಹಸಿದಿದೆಯಲ್ಲ ಅದೆಲ್ಲ ಸ್ವಲ್ಪ ಕುದೀಲಿ, ಖಾರ ವಾಸನೆ ಹೋಗಲಿ ಅನ್ನೋದಕ್ಕೆ ಒಂದು 2 ನಿಮಿಷ ಕುದಿಸೋಣ. ಇದಕ್ಕೆ ಹೋಲ್ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ಉಪ್ಪು ಚೆಕ್ ಮಾಡ್ಕೊಳ್ಳಿ, ಉಪ್ಪಿನ ನೆಸೆಸಿಟಿ ಇದೆಯಾ ಅಂತ. ಈ ಥರ ಕುರ್ಮಾ ಮಾಡಿಟ್ಕೊಂಡ್ರೆ ಪೂರಿ, ಚಪಾತಿ, ದೋಸೆ, ಅಕ್ಕಿ ರೊಟ್ಟಿ, ನಾನ್, ಪರೋಟ ಮತ್ತು ಇಡ್ಲಿಗೆ ಸಹ ತಿನ್ಬೋದು. ಇದಕ್ಕೆ 1 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರು ಮತ್ತು 1 ಚಮಚದಷ್ಟು ನಾನಿಲ್ಲಿ ಧನಿಯಾ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಹಾಕೋದ್ರಿಂದ ನಮ್ಗೆ ಕಲರು ಮತ್ತು ಸ್ವಾದ ಎರಡೂ ಬರುತ್ತೆ. ಕಲರ್ ಹಾಕೋ ನೆಸೆಸಿಟಿ ಇಲ್ಲ, ಖಾರನೂ ಕೊಡುತ್ತೆ, ಕಲರು ಕೊಡುತ್ತೆ ನಮ್ಮ ಕಾಶ್ಮೀರಿ ಚಿಲ್ಲಿ ಪೌಡ್ರು. ಧನಿಯಾ ಪುಡಿ ಹಾಕ್ಬಿಟ್ಟು ಬೇಕಿದ್ದರೆ ಗರಂ ಮಸಾಲೆ ಹಾಕ್ಕೊಳ್ಳಿ. ನಾನು ಗರಂ ಮಸಾಲೆ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಚಕ್ಕೆ ಲವಂಗ ಹಾಕಿದ್ದೀನಲ್ಲ ನಾನು ರುಬ್ಬೋದಕ್ಕೆ ಮತ್ತು ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಅದರಿಂದ ಗರಂ ಮಸಾಲೆ ಸ್ಕಿಪ್ ಮಾಡಿದ್ದೀನಿ. ಒಂದು 5 ನಿಮಿಷ ಇದು ಕುದ್ಮೇಲೆ ಒಂದೇ ಒಂದು ಸೀಟಿ ತೆಗೆಸ್ಕೊಳ್ತಿದ್ದೀನಿ. ಇದು ಒಂದು ಸೀಟಿ ತೆಗ್ಸಿದ್ರೆ ನಾ ಹೇಳ್ದಂಗೆ ಕಾಂಬಿನೇಷನ್ ಗೊತ್ತಾಯ್ತಲ್ಲ, ಎಸ್ಪೆಷಲಿ ನಮ್ಮ ಉದ್ರುದ್ರಾಗಿ ಮಾಡಿದ್ದೀವಲ್ಲ ಗೀ ರೈಸ್ಗೆ ಸೂಪರಾಗಿದೆ ನೋಡಿ ಹೆಂಗಿದೆ ಅಂತ.
ಸೊ ಅದ್ಭುತವಾದ ರುಚಿ ಇದೆ, ಸೂಪರಾಗಿದೆ. ಸೊ ಇವತ್ತೇ ನಿಮ್ಮನೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ, ಈ ಕುರ್ಮಾನು ಮತ್ತು ಈ ಗೀ ರೈಸ್ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎರಡು ಅದ್ಭುತವಾದ ಕಾಂಬಿನೇಷನ್, ಪ್ರತಿಯೊಂದು ಫಂಕ್ಷನಲ್ಲೂ ಈ ಥರ ರೆಸಿಪಿ ಕಾಂಬೋ ಇದ್ದೇ ಇರುತ್ತೆ. ಸೊ ಕುರ್ಮಾ ಮತ್ತು ಗೀ ರೈಸ್ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಒಂದೊಂದು ಅಗಲು ನೀವು ಎಣಿಸ್ಬೋದು ಕುರ್ಮದಲ್ಲಿ ಮತ್ತು ಗೀ ರೈಸಲ್ಲಿ ಅಂತ ಹೇಳ್ತಾ ನಾನು ಹೇಮ ಹೋಗಿ ಬರಲ್ಲ. Thank you for watching.